ಇವತ್ತಿನ ಕಗ್ಗದಲ್ಲಿ ಅದೆಷ್ಟು ಅದ್ಭುತವಾಗಿ ಹೇಳ್ತಿದ್ದಾರೆ ಅಂತಂದ್ರೆ, ನಮ್ಮ ಮನಸ್ಸೇ ಒಂದು ಕುದುರೆ, ಅದನ್ನ ಒಬ್ಬ ಧೀರ ಮಾತ್ರ ಓಡಿಸ್ಬೇಕು ಅಂತ. ತುಂಬಾ ಚೆನ್ನಾಗಿದೆ ಅಂತ ನೋಡೋಣ.
ಪೌರುಷಾಶ್ವಕ್ಕಾಶೆ ಛಾಟಿ ಭಯ ಕಡಿವಾಣ, ಹಾರಾಟವದರದ ವೇಧೆಗಳ ನಡುವೆ, ಧೀರನೇರಿರೆ ಹೊಡೆತ ಕಡಿತವಿಲ್ಲದೆ ಗುರಿಗೆ ಸಾರುವುದು ನೈಜದಿಂ ಮಂಕುತಿಮ್ಮ.
ನಾ ಆಗ್ಲೇ ಹೇಳ್ದ ಹಾಗೆ ನಮ್ಮ ಮನಸ್ಸು ಒಂದು ರೀತಿ ಕುದುರೆ ತರ. ಈ ಕುದುರೆಗೆ ನಾವು ನೋಡಿರ್ತೀವಿ, ಕುದುರೆ ಚೆನ್ನಾಗಿ ಓಡ್ಬೇಕಂದ್ರೆ ಏನ್ ಮಾಡ್ತಾರೆ, ಉದಾಹರಣೆಗೆ ಒಂದು ಜಟಕಾ ಬಂಡಿ ಓಡಿಸೋನು ಏನ್ ಮಾಡ್ತಾನೆ, ಚಾಟಿಯಿಂದ ಬಾರಿಸ್ತಾನೆ ಅದಕ್ಕೆ, ಅವಾಗ ಅದು ಇನ್ನೂ ಹುಮ್ಮಸ್ಸಿಂದ ಓಡ್ಲಿಕ್ಕೆ ಶುರು ಮಾಡುತ್ತೆ ಅಂತ. ಹಾಗೆ ನಮ್ಮ ಮನಸ್ಸಿಗೆ ಕೂಡ ಅಥವಾ ನಮ್ಮ ಬುದ್ಧಿ ಮನಸ್ಸಿಗೆ ಕೂಡ ಈ ಆಸೆ ಅನ್ನೋದೇ ಒಂದು ಚಾವಟಿ ಅಂತ. ಈ ಆಸೆ ಏನ್ ಮಾಡುತ್ತೆ ಅಂದ್ರೆ ನಮಗೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು, ಇನ್ನೂ ಹುಮ್ಮಸ್ಸನ್ನು ಹೆಚ್ಚು ಮಾಡುತ್ತೆ ನಮಗೆ. ಆಸೆ ಇದ್ರೆ ಮಾತ್ರ ಯಾವುದನ್ನ ಒಂದು ಕೆಲಸವನ್ನು ನಾವು ಚೆನ್ನಾಗಿ ಮಾಡ್ತೀವಿ, ಇಲ್ಲಾಂದ್ರೆ ಹುಮ್ಮಸ್ಸು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ಆಸೆ ಅನ್ನೋದು ಚಾವಟಿ ಅಂತ ಹೇಳ್ತಾರೆ. ಹಾಗೆ ಭಯ ಅನ್ನೋದು ಕಡಿವಾಣ ಅಂತ. ಹೇಗೆ ಕುದುರೆ ನಿಲ್ಸೋಕ್ಕೆ ಒಂದು ಕಡಿವಾಣ ಇರುತ್ತೆ, ಹಾಗೆ ನಮಗೂ ಕೂಡ ಅಯ್ಯೋ ಅದು ಆಗುತ್ತೋ ಇಲ್ವೋ ಈ ರೀತಿ ಒಂದಿಷ್ಟು ಭಯ ಇರುತ್ತೆ. ಆ ಭಯ ಅದನ್ನ ಆಗದೆ ಇರೋ ಆಗದೆ ಇರೋ ರೀತಿ ಮಾಡ್ತಾ ಇರುತ್ತೆ ಅಂತ. ಸೊ ಅದಕ್ಕೆ ಅದು ಕಡಿವಾಣ ಅಂತ ಇಲ್ಲಿ ಹೇಳ್ತಾರೆ. ಅದಕ್ಕೆ ಈ ರೀತಿಯ ಆಸೆಯನ್ನು ಅಥವಾ ಈ ರೀತಿ ಮನಸ್ಸು ಅನ್ನೋ ಕುದುರೆಯನ್ನ ಯಾರು ಓಡಿಸಿದ್ರೆ ಅದು ಎಲ್ಲೆಲ್ಲೋ ಹೋಗ್ಬಿಡುತ್ತೆ, ಗುರಿಯನ್ನು ಸೇರ್ಲಿಕ್ಕಾಗಲ್ಲ. ಒಬ್ಬ ಧೀರ ಮಾತ್ರ ಅದನ್ನು ಓಡಿಸ್ಲಿಕ್ಕೆ ಸಾಧ್ಯ ಅಂತ ಇಲ್ಲಿ ಹೇಳ್ತಾರೆ. ಆ ಧೀರನಾದವನು ಏನ್ ಮಾಡ್ತಾನೆ, ಅವನಿಗೆ ಆಸೆ ಎಂಬ ಚಾವಟಿನೂ ಬೇಡ, ಭಯವೆಂಬ ಕಡಿವಾಣನೂ ಇರಲ್ಲ ಅಂತ. ಎರಡೂ ಇರದೆ ಅವನು ವಿವೇಕ ಯುಕ್ತ ಅಂದರೆ ತನ್ನ ಬುದ್ಧಿಯನ್ನು ಉಪಯೋಗಿಸಿ ಅವನು ನಡೆಸ್ತಾನೆ ಅಂತ. ಅವಾಗ ಸಹಜವಾದ ಸಹಜವಾಗಿ ಆ ಒಂದು ಗುರಿಯನ್ನು ಮುಟ್ತಾನೆ ಅಂತ ಇಲ್ಲಿ ಹೇಳ್ತಾರೆ. ಅದೇ ಇವತ್ತಿನ ಕಗ್ಗದ ಗೂಢಾರ್ಥ.
ನಮಸ್ಕಾರಗಳು.
ನಮಸ್ಕಾರಗಳು.